ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆ ಹೊರಗಡೆ ಮಳೆ ಬಿದ್ದಾಗ ಇಲ್ಲ ತುಂಬ ಚಳಿ ಆದಾಗ ಬಿಸಿ ಬಿಸಿಯಾಗಿ ಏನಾದರೂ ಕುಡಿಬೇಕು ಅನ್ನಿಸ್ದಾಗ ಒಂದು ಸಾರಿ ಈ ಶುಂಠಿ ಟೀನ ಟ್ರೈ ಮಾಡಿ. ನೀವು ಮಾಡೋ ಶುಂಠಿ ಟೀ ನಾರ್ಮಲ್ಗಿಂತ ಇದು ತುಂಬ ಡಿಫ್ರೆನ್ಸ್ ಇರುತ್ತೆ. ಒಂದು ಸಾರಿ ನಾನು ಹೇಳೋ ಟಿಪ್ಸು ಮೆಜರ್ಮೆಂಟ್ಸು ಫಾಲೋ ಮಾಡಿ ಮಾಡಿ ನೋಡಿ, ನಿಮಗೆ ಆ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗುತ್ತೆ. ಈ ಶುಂಠಿ ಟೀ ಕುಡಿಯೋದ್ರಿಂದ ನಮಗೆ ಜೀರ್ಣಶಕ್ತಿ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಶೀತ, ಕೆಮ್ಮು, ನೆಗಡಿ, ಗಂಟ್ಲು ನೋವು ಏನೇ ಇದ್ರೂ ಸ್ವಲ್ಪ ರಿಲೀಫ್ ಆಗೋದಕ್ಕೆ ಈ ಟೀ ಕೂಡ ಹೆಲ್ಪ್ ಆಗುತ್ತೆ. ಹಾಗಾದರೆ ಬನ್ನಿ ಈ ಟೀ ಹೇಗೆ ಮಾಡೋದು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ. ಒಂದು ಟೀ ಪ್ಯಾನ್ ಇಟ್ಕೊಂಡು ಟೂ ಫಿಫ್ಟಿ ಎಮ್ ಎಲ್ ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಗ್ಲಾಸ್ ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವೆಷ್ಟು ಟೀ ಮಾಡಬೇಕು ಅಂದಿದ್ದು, ನಾಲ್ಕು ಜನಕ್ಕೆ ಏನಾದರೂ ಟೀ ಮಾಡಬೇಕು ಅಂದರೆ ಎರಡೂವರೆ ಗ್ಲಾಸಷ್ಟು ವಾಟರು ಮತ್ತು ಎರಡೂವರೆ ಗ್ಲಾಸಷ್ಟು ಮಿಲ್ಕನ್ನ ಸೇರಿಸ್ಕೊಂಡ್ರೆ ಆವಾಗ ಎರಡೂ ಟೀ ಆಗೋಷ್ಟೊತ್ತಿಗೆ ನಾಲ್ಕು ಗ್ಲಾಸ್ ನಾಲ್ಕು ಗ್ಲಾಸು ಟೀ ರೆಡಿ ಆಗುತ್ತೆ. ಒಂಚೂರು ಹಿ ಶುಂಠಿ ಮತ್ತು ಸಾರಿ ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇವೆರಡನ್ನೂ ಸೇರಿಕೊಂಡು ನಾನು ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಬೇಕಾದ್ರೆ ಕುಟ್ಟೋ ಕಲ್ಲಿದ್ರೂ ಹಾಕ್ಕೊಳ್ಳಿ, ನನ್ನ ಹತ್ರ ಇಲ್ಲ, ಸೊ ಅದಕ್ಕೆ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಗ್ರೈಂಡ್ ಮಾಡಿರೋದನ್ನು ನಾನು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಯಿತು, ಅದನ್ನು ಈ ವಾಟರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ ಎಲ್ಲನೂ. ನೋಡಿ, ಈ ಥರ ಗ್ರೈಂಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಆ ಫ್ಲೇವರ್ಸ್ ಎಲ್ಲ ವಾಟರಲ್ಲಿ ಇಳಿ ಇಳಿಯುತ್ತೆ. ಸೊ ಆವಾಗ ನಮಗೆ ಜಿಂಜರ್ ಫ್ಲೇವರು ತುಂಬ ಚೆನ್ನಾಗಿ ಬಂದು ತುಂಬ ಅರೋಮೆಟಿಕ್ ಆಗಿ ಇರುತ್ತೆ. ನೀವು ಫಸ್ಟೇ ಟೀ ಪೌಡ್ರ್ ಹಾಕ್ಬಿಟ್ರೆ ಅಷ್ಟೊಂದು ಫ್ಲೇವರ್ ಬರೋಲ್ಲ. ಅದಕ್ಕಾಗಿ ನಾವು ಇವಾಗ ಇದು ಬಾಯ್ಲ್ ಆಗೋ ಸ್ಟೇಜಲ್ಲಿ ನಾವು ಇವಾಗ ಶುಗರ್ನ ಸೇರಿಸ್ಕೊಳ್ತಾ ಇದ್ದೀವಿ. ಮೂರಿಂದ ನಾಲ್ಕು ಟೀ ಸ್ಪೂನು ಶುಗರ್ನ ಹಾಕ್ಕೊಳ್ತಾ ಇದ್ದೀವಿ. ನಿಮಗೆ ಶುಗರ್ ಸ್ವೀಟ್ ನೋಡಿಕೊಂಡು ನೀವು ಶುಗರ್ನ ಸೇರಿಸ್ಕೊಳ್ಳಿ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಟ್ಬಿಡಿ. ನೀವು ಎಷ್ಟು ಚೆನ್ನಾಗಿ ಇದು ಬಾಯ್ಲ್ ಆಗುತ್ತೋ ಅಷ್ಟು ಫ್ಲೇವರ್ಸು, ಶುಂಠಿ ಫ್ಲೇವರ್ಸ್ ಎಲ್ಲ ಬಿಡುತ್ತೆ ಇದು. ಸೊ ಅದಕ್ಕೆ ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಬಿಡಿ. ನೋಡಿ, ಈ ಥರ ಲಿಡ್ ಕ್ಲೋಸ್ ಮಾಡ್ತಿದ್ದೀವಲ್ಲ, ಒಂದ್ಸರಿ ಓಪನ್ ಮಾಡಿ ನೋಡಿ, ಲೈಟಾಗಿ ಬಾಯ್ಲ್ ಆಗ್ತಿದೆಯಲ್ಲ. ಇನ್ನೊಂದು ಟೂ ಮಿನಿಟ್ಸ್ ಬಿಟ್ಬಿಟ್ರೆ ಇನ್ನೂ ನೀಟಾಗಿ ಬಾಯ್ಲ್ ಆಗುತ್ತೆ. ಸೊ ನೋಡಿ, ಈಗ ಶುಗರ್ ಎಲ್ಲ ಡಿಸಾಲ್ವ್ ಆಗಿಬಿಟ್ಟಿದೆಯಲ್ಲ, ಕರಗಿದೆಯಲ್ಲ. ಇವಾಗ ಇನ್ನೊಂದು ಸರಿ ಒಂದು ಸರಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ಸರಿ ಅಂದರೆ ಮೂರಿಂದ ನಾಲ್ಕು ನಿಮಿಷ ಮತ್ತೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಬಾಯ್ಲ್ ಆಗಿದೆ ಅಂದರೆ ಈ ಟೈಮಲ್ಲಿ ನಾವಿವಾಗ ಇದನ್ನು ಹಾಕ್ಕೋಬೇಕು ಟೀ ಪೌಡರ್ನ. ಒಳ್ಳೆ ಟೀ ಪೌಡರ್ನ ಎರಡು ಟೀ ಸ್ಪೂನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಜಾಸ್ತಿ ಟೀ ಪೌಡ್ರನ್ನ ಫಸ್ಟಿಂದನೇ ಹಾಕಿ ಎಲ್ಲ ಕುದಿಸೋದ್ರಿಂದ ಟೀ ಫ್ಲೇವರು ಜಾಸ್ತಿ ಬಂದ್ಬಿಡುತ್ತೆ. ಸೊ ಶುಂಠಿ ಫ್ಲೇವರ್ ಇಳಿಯೋದಿಲ್ಲ. ನಾವು ಯಾವ ಗ್ಲಾಸಲ್ಲಿ ನಾವು two fifty M L water ತೊಗೊಂಡಿದ್ದೋ ಅದೇ ಟೂ ಫಿಫ್ಟಿ ಎಮ್ ಎಲ್ ಗ್ಲಾಸಲ್ಲಿ ವಾ ಮಿಲ್ಕನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಹಾಲನ್ನು ಸೇರಿಸ್ಕೊಂಡು ಇವಾಗ ಎಲ್ಲನೂ ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬಾಯ್ಲ್ ಆಗಬೇಕು. ಆ ಟೈಮಲ್ಲಿ ನೋಡಿ, ಆ ಟೈಮಲ್ಲಿ ನಾವು ಇದನ್ನು ಸ್ಟವ್ ಆಫ್ ಮಾಡಬೇಕು. ಅಲ್ಲಿವರೆಗೂ ನಾನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಒಂದು ಜ್ಞಾಪಕ ಇಟ್ಕೊಳ್ಳಿ, ಜಾಸ್ತಿ ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ. ಜಾಸ್ತಿ ಬಾಯ್ಲ್ ಮಾಡಿಬಿಟ್ರೆ ಶುಂಠಿ ಫ್ಲೇವರ್ ಬರೋದಿಲ್ಲ, ಟೀ ಫ್ಲೇವರ್ ಬಂದುಬಿಡುತ್ತೆ, ಫುಲ್ ಸ್ಟ್ರಾಂಗ್ ಆಗಿಬಿಡುತ್ತೆ. ಸೊ ನಿಮ್ಗೆ ಟೀ ಫ್ಲೇವರ್, ಶುಂಠಿ ಫ್ಲೇವರ್ ಬೇಕು ಅಂದರೆ ಒಂದು two to three minutes boil ಮಾಡಿಕೊಂಡ್ರೆ ಅಷ್ಟೇ ಮುಗೀತು. ಸ್ಟವ್ ಆಫ್ ಮಾಡಿಬಿಟ್ಟು ನಾವೊಂದು ಗ್ಲಾಸಿಗೆ ಟೀನ ಸೇರಿಸ್ಕೊಂಡ್ಬಿಟ್ರೆ ಮುಗೀತು. ಸೊ ನಿಮಗೇನಾದರೂ ಈ ಟೀ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.